ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ tasmai Shri ಗುರವೇ ನಮಃ.
ನಮಸ್ಕಾರ ವೀಕ್ಷಕರೇ. ಸೊ ಮೇಡಮ್, ಈಗ ಲಾಸ್ಟ್ ಎಪಿಸೋಡಲ್ಲಿ ನೀವು ಸೂರ್ಯಲೋಕದ ಬಗ್ಗೆ ಅಲ್ಲಿಂದ ಕೆಲವೊಂದಷ್ಟು ಅನುಭವಗಳು ಹೇಳಿದ್ರಿ. ಸೊ ಗ್ಯಾಲಕ್ಸಿ ಕಂಪ್ಲೀಟ್ ಈಗ ನಮ್ಮ ಏನು ಈ ಬ್ರಹ್ಮಾಂಡ ಅಂತ ನಾವು ಕರಿತೀವಿ. ಸೊ ಈ ಒಂದು ಇದರಲ್ಲಿ ನೀವು ಎಂಟ್ರಿ ಆಗಿರೋದು ಒಂದು ವಿಚಾರ. ಅದು ಯಾವ ರೀತಿ ಯಾವ ಥರ ನೀವು ಅಲ್ಲಿಗೆ ಎಂಟ್ರಿ ಆದ್ರಿ ಕಂಪ್ಲೀಟಾಗಿ ಅದನ್ನು ತಿಳಿಸಿ, ಮತ್ತು ಅಲ್ಲಿ ಏನೆಲ್ಲ ನೋಡಿದಿರ?
ಆಯ್ತು ಸರ್. ನಾನು ಆಂಡ್ರೋಮೆಡಾ ಗ್ಯಾಲಕ್ಸಿಗೆ ಹೋಗಿದ್ದೆ. ಅದು ಗುರುಜಿ, ಹೌದು, ಗುರುಜಿನೇ ಕರ್ಕೊಂಡು ಹೋಗಿದ್ದು.
ಆಂಡ್ರೋಮೆಡಾ. ಹ್ಞೂ
ಅದು ಅದು ಒಂದು ಕ್ಷಣದಲ್ಲಿ ಗುರುಜಿನೇ ಹಿಂಗೆ ಅವ್ರು ಹೋಗ್ತಾ ಇರ್ತಾರೆ ಸರ್, ಅವ್ರ ಜೊತೆಗೆ ನಾವು ಹೋಗ್ತಾ ಇರ್ತೀವಿ. ನಾವು ಲೈಟ್ ಇಯರ್ಸ್ನಲ್ಲಿ ಹೋಗ್ತಾ ಇದ್ದೇವೆ ಅಂತ ಹೇಳಿ.
ಹ್ಞೂ ಏನರಲ್ಲಿ ಯಾವುದು ನೀವು ಟ್ರಾವೆಲ್ ಏನರಲ್ಲಿ ಮಾಡ್ತೀರಾ?
ನನಗೊಂದು ಅರ್ಧ ಕಟ್ ಮಾಡಿದ್ದು ವೃತ್ತಾಕಾರದ ಮಣ್ಣಿಂದು ನಡುವೆ ಸಿಮೆಂಟ್ ಇರುತ್ತೆ ಸರ್, ಕರ್ರಂದು, ಸುತ್ತಲೂ ಕಟ್ ಅಂದ್ರೆ ವೃತ್ತವನ್ನು ಕಟ್ ಮಾಡಿದಾಗ ಹೆಂಗೆ ಅರ್ಧ ಸಿಗ್ತೈತೆ, ಈಗ ಒಂದು ಬಾಲ್ ಕಟ್ ಮಾಡಿದಾಗ ಆ ರೀತಿ ಇರುತ್ತೆ.
ತಟ್ ಏನದು ರೌಂಡ್ ಶೇಪ್ದು? ಹಾಂ, ಅಂದರೆ ಅದು ಈ ಥರ ಹಿಂಗೆ ಗೋಲಿಂಗ್ ಇರುತ್ತೆ. ಸೊ ಚಂದ್ರಾಕಾರ.
ಹಾಂ, ಅದನ್ನು ಮಧ್ಯದಲ್ಲಿ ಕಟ್ ಮಾಡಿದಾಗ ಹಾಂ ಹೌದು,
ಸೊ ಶ ಮಿಡ್ಲಲ್ಲಿ ಒಂದು ನಾವು ಕೂತ್ಕೊಳ್ಳೋಕ್ಕೆ ಜಾಗ.
ನಡು ಕಪ್ ಅಂದಿರುತ್ತೆ, ಸುತ್ತಲೂ ಸಿಮೆಂಟ್ ಕಲರ್ ಅಂದು ಇರುತ್ತೆ. ಅದ್ರ ಮೇಲೆ ನಾನು ನಿಂತಿರ್ತೀನಿ.
ಹಾಂ ಹಾಂ ಹಾಂ
ಗುರುಜಿ ಹತ್ರ, ಗುರುಜಿ ಏನೂ ತೊಗೊಳಲ್ಲ, ಅವ್ರು ಹಾಗೆ ಬರ್ತಿರ್ತಾರೆ.
ಓಕೆ. ಹಾಂ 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 ಹಾಂ
ಆ ರೀತಿ ಆಂಡ್ರೋಮೆಡಾ ಗ್ಯಾಲಕ್ಸಿಗೆ ಹೋಗಿದ್ವಿ.
ಹ್ಞೂ
ಅಲ್ಲಿ ಜನ ಊಟ ಮಾಡಲ್ಲ, ಅವ್ರು ಹಿಂಗೊಂದು ಸ್ಕ್ರೀನ್, ಅವ್ರದ್ದು ವರ್ಕ್ ಮಾಡೋದು ಸ್ಕ್ರೀನ್ ಟಚ್ ಸ್ಕ್ರೀನ್ ಇರುತ್ತೆ, ಗಾಳಿ ಒಳಗೆ ಹಿಂಗೆ.
ಹ್ಞೂ ಟಚ್ ಸ್ಕ್ರೀನ್. ಹೌದಾ?
ಹಾಂ, ನಮ್ಮಂಗೆ ಹಿಂಗೆ ಮೊಬೈಲು ಆ ಟೈಪ್ ಏನೂ ಇರಲ್ಲ, ಗಾಳಿ ಒಳಗೆ ಅವ್ರು ಆಪ್ರೇಟ್ ಮಾಡ್ತಾರೆ.
ಹಾಂ,
ಯಾವುದಾದ್ರೂ ಒಂದು ಜೀವಿ ಬಗ್ಗೆ ಅಥವಾ ವಸ್ತುವಿನ ಬಗ್ಗೆ ತಿಳ್ಕೊಬೇಕಂದ್ರೆ ಅದನ್ನು ಸ್ಕ್ರೀನ್ ಮೇಲೆ ಹಾಕಿದ್ರೆ ಸಾಕು, ಅದ್ರ ಡೀಟೇಲ್ಸ್ ಎಲ್ಲ ಬರ್ತದೆ. ಎಷ್ಟು ಉದ್ದ ಇದೆ, ಎಷ್ಟು ತೂಕ ಇದೆ ಅನ್ನೋದೆಲ್ಲ ಅದ್ರ ಡೀಟೇಲ್ಸ್ ಬರುತ್ತೆ.
ಫುಲ್ ಅದರದ್ದು ಡಿ ಬಯೋಡೇಟಾ.
ಹಾಂ, ಅದ್ರ ಬಯೋಡಾಟಾ ಅದ್ರ ಬಗ್ಗೆ ಬರುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಅವರು ಊಟ ಮಾಡಲ್ಲ, ಹಿಂಗೊಂದು ಸ್ಕ್ರೀನ್ ಇರುತ್ತೆ, ಅದ್ರ ಮೇಲೆ ಹಿಂಗೆ ಕೈ ಇಡ್ತಾರೆ. ತಮ್ಮ ಬಲಗೈ ಇಟ್ಟಾಗ ತಾ ಅದರಿಂದ ಎನರ್ಜಿ ಪಡ್ಕೋತಾರೆ.
ಹ್ಞೂ ಹ್ಞೂ
ಅವೆಲ್ಲ ನೋಡೋಕೆ ರೋಬೋಟ್ಸ್ ಥರ ಇದ್ದರು, ಮನುಷ್ಯರ ಥರ ಇದ್ದಿದ್ದಿಲ್ಲ, ಮನುಷ್ಯರೇನ ಸರ್, ಆದ್ರೆ ರೋಬೋಟ್ಸ್ ಥರ ಇದ್ದರು.
ಅಂದರೆ ಮನುಷ್ಯರಲ್ಲ ಅವರು, ಆದ್ರೆ ಮನುಷ್ಯರೇನಾ ಅವರು? ಓಕೆ
ಆ ಗ್ರಹದಲ್ಲಿ ಒಂದು ಕೀಟ ಇರಲಿ, ಹಕ್ಕಿ ಆಗಲಿ ಏನೂ ಕಾಣಿಸ್ಲಿಲ್ಲ.
ಓಕೆ.
ಮ ಎಲ್ಲ ರೋಬೋಟ್ಸ್ ಅವರೇ ಎಲ್ಲ ವರ್ಕ್ ಮಾಡ್ತಾಯಿದ್ರು.
ಓಕೆ. ಹ್ಞೂ ಹ್ಞೂ
ಹಂಗೆ ಒಂದು ಸಲ ಕೈ ಇಟ್ಟರೆ ಎನರ್ಜಿಯನ್ನು ಪಡ್ಕೊತಾಯಿದ್ರು. ಯಾವತ್ತೂ ಊಟ ಏನೂ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ತಮ್ಮ ಇದನ್ನು ಪ್ರೊಟೆಕ್ಷನ್ ಮಾಡ್ಕೊಳಕ್ಕೆ ಎಲ್ಲನೂ ಮಾಡಿದರು. ನಾನೇ ಅಲ್ಲಿ ಹೋಗಿ ಒಂದು ಸಲ ಸೀನ್ ಇದೆ ಅಂದ್ನಲ್ಲ ಸರ್, ಅದು ಸೀನಿದ ತಕ್ಷಣ ಅವರೆಲ್ಲ ಬಂದರು.
ಹ್ಞೂ ಓಕೆ. ಹಾಂ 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 ಓಕೆ.
ಅವ್ರವರಲ್ಲೇ ಮಾತಾಡಿದರು. ಅವ್ರ ಭಾಷೆ ನನಗೆ ಅರ್ಥ ಆಗಲಿಲ್ಲ.
ಅಂದರೆ ಮಾತಾಡ್ತಾರೆ ಅಲ್ಲಿ, ಕಮ್ಯುನಿಕೇಷನ್ ಇದೆ.
ಮಾತಾಡ್ತಾರೆ ಸರ್, ಕಮ್ಯುನಿಕೇಷನ್ ಇದೆ.
ಹಾಂ.
ಅವ್ರು ಅವ್ರ ಭಾಷೆಯಲ್ಲೇ ಮಾತಾಡಿದರು.
ಹ್ಞೂ ಹ್ಞೂ
ಅದೇನಂತ ನನಗೆ ಗೊತ್ತಾಗಲಿಲ್ಲ. ಇನ್ನೇನೋ ಮಾಡ್ತಾರೆ ಇವರು ಅಂತ ಗುರುಜಿ ಬಾ ಅಂತ ವಾಪಸ್ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಸ್ಪೇಸ್ನಲ್ಲಿ ಮಿಸೈಲ್ಗಳಿದ್ವು ಸಾಲ್ಕ.
ಹ್ಞೂ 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 ಹ್ಞೂ
ಅವ್ನ ಟಚ್ ಮಾಡಿದ್ರೆ ಅವು ಬ್ಲಾಸ್ಟ್ ಆಗ್ತಾವೆ. ಅವ್ರ ಗ್ಯಾಲಕ್ಸಿಯನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕಾಗಿ ಅವ್ರು ಹಂಗೆ ಮಾಡ್ಕೊಂಡಿದ್ದಾರೆ.
ಓಕೆ. ಅಂದರೆ ಅವ್ರದ್ದು ಗ್ಯಾಲಕ್ಸಿ ಬಿ ಅಂದರೆ ಭೂಮಿ ಅಂತ ನಾವು ಅನ್ಕೋತೀವಿ, ಭೂಮಿಯಿಂದ ಹೊರಗಡೆ ಮೇಲೆಗಡೆ ಇದ್ದಾವೆ, ಆಟೋಮೆಟಿಕ್ ಅವು ತೇಲಾಡ್ತಾ ಇದ್ದಾವೆ, ಏನೂ ಅದಕ್ಕೆ ಇದಿಲ್ಲ, ಸಪೋರ್ಟ್ ಇಲ್ಲ.
ಹಾಂ ಸರ್, ಆಕಾಶದಲ್ಲಿ ಹಾಂ ತೇಲಾಡ್ತಾ ಇದಾವೆ ಅವು. ಕರೆಕ್ಟಾಗಿ ಲೈನಲ್ಲಿ ಇದಾವೆ ಸರ್, ನಾಲ್ಕು ಲೈನಲ್ಲಿ ಕರೆಕ್ಟಾಗಿ ಅವನ್ನ ಇಟ್ಟಿದ್ದಾರೆ.
ಹಾಂ ಹಾಂ. ಓಕೆ.
ಅವನ್ನೆಲ್ಲ ಅವರು ಅವ್ರು ನಮ್ಗಿಂತ ಐವತ್ತು ವರ್ಷ ಮುಂದಿದ್ದಾರೆ ಅಂತ ಹೇಳಿದರು.
ಹ್ಞೂ ಹ್ಞೂ ಅಂದರೆ ಟೆಕ್ನಾಲಜಿ ಒಳಗಡೆ ಅಂದರೆ ಅವರು robo ಥರ ನಿಮ್ಮ ಕಣ್ಣಿಗೆ ಕಾಣಿಸಿದ್ದಾರೆ, ಬಟ್ ಅವರು ಆ ಥರದ್ದೊಂದು ವೇಷ ಹಾಕ್ ಇದು ಹಾಕ್ಕೊಂಡಿರೋದಾ, ಡ್ರೆಸ್ ಕೋಡ್ ಹಾಕ್ಕೊಂಡಿರೋದಾ ಅವರು?
ಯಾವುದೋ ಟೆಕ್ನಾಲಜಿ ಒಳಗೆ ನಮ್ಗಿಂತ ಫಾಸ್ಟ್ ಇದ್ದಾರೆ ಅವರು. ಹಾಂ ಸರ್, ಇರ್ಬೋದು ಸರ್. ಅವ್ರು ಕಂಡದ್ದು ಮಾತ್ರ ಹಂಗೆ. ಈಗ ಎ ಐ ಹೆಂಗೆ ಕಾಣಿಸ್ತಾವಲ್ಲ ಸರ್, ಆ ಥರನೇ ಇದ್ದರು ಅವರು.
ಹಾಂ ಹಾಂ. ಸೇಮ್ ನಾವೀಗ ರೋಬೋಗಳು ನೋಡ್ತೀವಿ ಆ ಥರ, ಮನುಷ್ಯನ ಥರನೇ.
ಹಾಂ ಸರ್, ಆ ಥರ ಇದ್ದರು. ಮನುಷ್ಯರ ಥರನೇ ಮಷಿನ್ ಎಲ್ಲ ಅದು ಹಾಕ್ಕೊಂಡಿರೋದು.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಇನ್ನೊಂದು ಗ್ಯಾಲಕ್ಸಿಗೆ ಹೋದ್ವಿ, ಅದ್ರ ಹೆಸರು ಗೊತ್ತಿಲ್ಲ. ಅಲ್ಲೆಲ್ಲ ಡೈನೋಸಾರ್ ಥರ ಇದ್ದರು, ಬಹಳಷ್ಟು ಎತ್ತರ ದಪ್ಪ ಇದ್ದರು.
ಹ್ಞೂ ಹ್ಞೂ
ಅದು ಮೇಲ್ ಪೂರ್ತಿ ಕೆಂಪು ಮಣ್ಣಿಂದ ಮಾಡಿತ್ತು.
ಹ್ಞೂ ಹ್ಞೂ
ಬಹಳಷ್ಟು ಕೋಲ್ಡ್ ಇರೋದ್ರಿಂದ ಅವ್ರ ಮನೆಗಳನ್ನೆಲ್ಲ ಒಳಗೆ ಕಟ್ಕೊಂಡಿದ್ರು, ಭೂಮಿ ಒಳಗಡೆ.
ಭೂಮಿ ಒಳಗಡೆ. ಹ್ಞೂ ಹ್ಞೂ ಹ್ಞೂ
ಅವ್ರು ಹೆಂಗಿದ್ರು ಅಂದ್ರೆ ಒಳಗೆ ಮನುಷ್ಯರಿದ್ರು ಸರ್, ಹೊರಗೆ ಮಾತ್ರ ಡೈನೋಸಾರ್ ಥರ ಕಾಣ್ತಾಯಿದ್ರು.
ಹ್ಞೂ
ಒಳಗೆ ಹೋಗೋವಾಗ ಮಾತ್ರ ಸಣ್ಣ ಮನುಷ್ಯರಾಗೆ ನಮ್ಮ ಥರನೇ ಹೋಗ್ತಾಯಿದ್ರು ಗುಹೆ ಒಳಗೆ ಹೋಗ್ಬಾರ್ದು.
ಆ ಗುಹೆ ಒಳಗಡೆ ಹೋಗ್ಬೇಕಾದ್ರೆ. ಓಕೆ.
ಅದು ಅದರಿಂದ ಮಣ್ಣನ್ನು ಸಿಮೆಂಟ್ ಇದು ಸುಣ್ಣ, ಆಮೇಲೆ ಬೆಲ್ಲ ಮತ್ತು ಹತ್ತಿ, ಈ ಮೂರನ್ನು ಮಿಶ್ರಣ ಮಾಡಿ ಇನ್ನೊಂದು ಏನೋ ಹಾಕ್ತಾರೆ, ಅದು ನಂಗೆ ಹೇಳಿಲ್ಲ.
ಹಾಂ ಹಾಂ ಹಾಂ. ಓಕೆ ಓಕೆ.
ಅದೆಲ್ಲವನ್ನು ಮಿಶ್ರಣ ಮಾಡಿ ಅದರಿಂದ ಮನೆ ಕಟ್ಕೊತಾರೆ. ಆ ಮನೆ ಪೂರ್ತಿ ಬೆಚ್ಚಗಿರುತ್ತೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೀರಿಲ್ಲ ಸರ್.
ಮತ್ತೆ
ಅವರು ಏನು ಇದೇನು ಕೋಲ್ಡ್ ಏನು ಐಸ್ ಇರುತ್ತಲ್ಲ ಅದನ್ನೇ ಹಾಂ ಪೈಪ್ ಮೂಲಕ ಆ ಮನೆ ಹೀಟಿಗೆ ಅದು ಬೆಚ್ಚಗಾಗಿ ನೀರಾಗಿ ಬರುತ್ತೆ.
ಮಂಜು. ಹಾಂ.
ಅದನ್ನೊಂದು ಕ್ರಿಸ್ಟಲ್ ಬಾಲ್ನ್ಯಾಗ ಸಂಗ್ರಹ ಮಾಡ್ತಾರೆ.
ಓಕೆ. ಮಂಜನ್ನ ಇವರು ಕನೆಕ್ಟ್ ಕಲೆಕ್ಟ್ ಅಂದರೆ ಕಲೆಕ್ಟ್ ಮಾಡಿ ಆ ಆ ನೀರನ್ನ ಇವರು ಬಳಸ್ಕೋತಾರೆ.
ಕನೆಕ್ಟ್ ಪೈಪ್ ಕನೆಕ್ಟ್ ಮಾಡಿರ್ತಾರೆ. ಹಾಂ, ಆಮೇಲೆ ಪಿಲ್ಲರ್ನಾಗ ಮನೆ ಕಟ್ತಾರೆ ಸರ್.
ಹಾಂ.
ಪಿಲ್ಲರ್ ಪ್ರತಿಯೊಂದು ಪಿಲ್ಲರ್ನಾಗೂ ಆ ರೀತಿ ಗಾಜಿನಿಂದ ನೀರು ಸಂಗ್ರಹ ಆಗಂಗೆ ಅವ್ರು ಮಾಡ್ಕೊಂಡಿರ್ತಾರೆ. ಆ ನೀರನ್ನು ಒಂದು ಕಡೆಗೆ ಸಂಗ್ರಹ ಮಾಡ್ಕೊಂಡು ಅವರು ಟಾಯ್ಲೆಟ್ಗೆ ಇದಕ್ಕೆ ಬಳಸ್ತಾರೆ.
ಹ್ಞೂ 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 ಹ್ಞೂ
ಕುಡಿಯೋದಕ್ಕೆ ಸಪ್ರೇಟ್ ಅವನ್ನೇ ಬಳಸ್ತಾರೆ.
ಹ್ಞೂ ಹ್ಞೂ ಓಕೆ.
ಅಡುಗೆ ಮನೇಲಿ ಜಾಸ್ತಿ ಸಾಮಾನು ಇರಲಿಲ್ಲ. ಒಂದು ಸಲ ಅಷ್ಟೇ ಚಹಾ ಮಾಡ್ಕೊಂಡು ಇದು ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಒಳಗಡೆನ ಹೊರಗಡೆ ಬಹಳಷ್ಟು ಕೋಲ್ಡ್ ಇರೋದ್ರಿಂದ ಒಳಗಡೆನೇ ಅವ್ರು ಗಾರ್ಡನ್ ಮಾಡ್ಕೊಂಡಿದ್ರು ಮನೆ ಒಳಗಡೆ.
ಮನೆ ಒಳಗಡೆ. ಓಕೆ.
ಅದು ಪೂರ್ತಿ ಗ್ಲಾಸಿಂದ ಮುಚ್ಚಿರೋಂಥ ಗಾರ್ಡನ್. ಆ ಗ್ಲಾಸನ್ನು ರಬ್ಬರಿಂದ ಜಾಯಿನ್ ಮಾಡಿದ್ರು, ಹಿಡ್ಕೊಂಡಿತ್ತು.
ಹ್ಞೂ ಹಾಂ ಹಾಂ. ಓಕೆ.
ಅದು ಗ್ಲಾಸ್ ಓಪನ್ ಆದಾಗ ಆ ರಬ್ಬರ್ ಹಿಂಗೆ ಆಟೋಮೆಟಿಕ್ ತಂತಾನೆ ಹಿಂಗೆ ಒಳಗೆ ಹೋಗುತ್ತೆ ಸರ್. ಗ್ಲಾಸ್ ಪೂರ್ತಿ ಗ್ಲಾಸ್ ಆಗೇ ಉಳಿಯುತ್ತೆ, ಬ್ಲ್ಯಾಕ್ ರಬ್ಬರ್ ಇರುತ್ತದು.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಮತ್ತೆ ಮಣ್ಣಿಂದ ಒಂದು ಕವರ್ ಇರುತ್ತೆ. ಆ ಗ್ಲಾಸ್ ಕ್ಲೀನ್ ಮಾಡೋಕೆ ನಮ್ಮಂಗೆ ಕೈಲೇ ಎಲ್ಲ ಕ್ಲೀನ್ ಮಾಡಲ್ಲ ಅವರು.
ಓಕೆ ಓಕೆ.
ಅದು ಮಷಿನ್ ಇರುತ್ತೆ, ಅದು ತಂತಾನೆ ಕ್ಲೀನ್ ಮಾಡ್ಕೊಂಡು ಮಾಡುತ್ತೆ.
ಹ್ಞೂ
ಆಮೇಲೆ ಬೆಳೆದಂಥವನ್ನ ಹಸಿಯಾಗೆ ಸೇವಿಸೋದು ಜಾಸ್ತಿ.
ಹಾಂ, ಹಸಿ ಅಂದರೆ ನಾವೀಗೇನು ಬೇಯಿಸಿ ತಿಂತೀವಲ್ಲ, ಹಿಂಗಿಲ್ಲ.
ತಿನ್ ಆ ಥರ ಇಲ್ಲ ಸರ್, ಹಸಿಯಾಗೆ ತಿನ್ನೋದು ಜಾಸ್ತಿ.
ತರಕಾರಿಗಳು ಬೆಳೀತಾರೆ.
ತರಕಾರಿಗಳನ್ನ ಬೆಳೀತಾರೆ.
ನಾವೇನಿಲ್ಲಿ ಟೊಮೆಟೊ ತರಕಾರಿ, ಕ್ಯಾರೆಟ್, ಬೀಟ್ರೋಟ್, ಕುಂಬಳಕಾಯಿ.
ನನಗೆ ಕಂಡದ್ದು ಕುಂಬಳಕಾಯಿ, ಕುಂಬಳಕಾಯಿ ಕಂಡದ್ದು ಅದನ್ನು ಬಳಸ್ತಾರೆ.
ಓಕೆ.
ಅದ್ರ ಸಿಪ್ಪೆಯನ್ನೆಲ್ಲ ಒಣಗಿಸಿ ಒಲೆ ಉರಿಗೆ ಬಳಸ್ತಾರೆ. ಆ ಗ್ಯಾಲಕ್ಸಿಯಲ್ಲಿ ಒಂದು ಸ್ವಲ್ಪನೂ ಹೊಲಸು ಏನೂ ಕಾಣಲಿಲ್ಲ, ಭಾಳಷ್ಟು ಕ್ಲೀನಾದ ಗ್ಯಾಲಕ್ಸಿ.
ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಮನೆ ರೂಮು ಸಪ್ರೇಟ್ ಸಪ್ರೇಟ್ ರೂಮ್ ಇದಾವೆ, ಟಾಯ್ಲೆಟ್ ಬೇರೆ, ಎಲ್ಲವೂ ಸಪ್ರೇಟ್ ಆಗಿದಾವೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದೇ ಹೊತ್ತು ಊಟ ಮಾಡ್ತಾರೆ. ಬೆಳಗ್ಗೆ ಸನ್ ಮೆಡ್ ಸನ್ನಿಂದ ಸನ್ ಮೆಡಿಟೇಷನ್ ಮಾಡಿ ಎನರ್ಜಿ ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಸನ್ ಮೆಡಿಟೇಷನ್ ಮಾಡೋಕೆ ಅವ್ರು ಹೊರಗೆ ಬರೋಕ್ಕಾಗಲ್ಲ, ಆ ಥಂಡಿ ಇರೋದ್ರಿಂದ. ಅದು ಗ್ಲಾಸ್ ಏನು ಟಾಪ್ ಇರುತ್ತಲ್ಲ ಸರ್, ಅದನ್ನ ಓಪನ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಕುಂದ್ರಕ್ಕಂದ್ರೆ ಕೆಳಗೆ ಗಾರ್ಡನ್ ಇರುತ್ತಲ್ಲ, ಈ ರೀತಿ ನಾಲ್ಕು ಕಟ್ಟಿಗೆ ಬರ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅವ್ರು ಬಟನ್ ಆನ್ ಮಾಡಿದರೆ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡು ಅವ್ರು ಮೆಡಿಟೇಷನ್ ಮಾಡ್ತಾರೆ.
ಓಕೆ ಓಕೆ. ಹಾಂ, ಅಂದರೆ ನಾವೀಗ ಒಂದು ಮಂಚ ಅನ್ಕೋಬೋದಾ?
ಮಂಚ ಅಲ್ಲ ಸರ್, ನಾಲ್ಕು ಹಲಿಗೆ ಥರ, ಹಾಂ, ಜಾಯಿಂಟಾಗಿ ಪ್ಲಸ್ ಆಕಾರ ಆದಾಗ ಸೆಂಟ್ರ್ ಕುತ್ಕೊಂಡು ಮೆಡಿಟೇಷನ್ ಮಾಡ್ತಾರೆ.
ಹಲಗೆಗಳು. ಓಕೆ ಓಕೆ ಓಕೆ. ಹಾಂ, ಅವರು ಕುತ್ಕೊಳ್ಳೋಕೆ ಅಲ್ಲಲ್ಲಿ ಜಾಗ ಪಾಯಿಂಟ್ ಮಾಡ್ಕೋತಾರೆ.
ಹಾಂ, ನಾಲ್ಕು ದಿಕ್ಕಿನಾಗ, ಯಾಕಂದ್ರೆ ಗಾರ್ಡನ್ನಿಗೆ ಏನು ಡಿಸ್ಟರ್ಬ್ ಮಾಡಬಾರ್ದಲ್ಲ.
ಕೆಳಗಡೆನೂ ಕೂತ್ಕೊಳ್ಳಲ್ಲ ಅವರು, ಮೇಲೇ ಸಪ್ರೇಟ್ ಲೇಯರು.
ಇಲ್ಲ ಇಲ್ಲ. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಾಯಂಕಾಲ ಮೂನ್ ಮೆಡಿಟೇಷನ್ ಮಾಡ್ತಾರೆ. ಮಧ್ಯಾಹ್ನ ಒಂದೇ ಹೊತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ.
ಹ್ಞೂ.
ಅಡುಗೆ ಅಂದ್ರೆ ಇದೇ ಹಸಿ ತರಕಾರಿನೇ ತಿನ್ನೋದು.
ಓಕೆ
ನೀರಿಂದು ಎಲ್ಲ ಡ್ರೈನೇಜ್ ಎಲ್ಲ ಸಿಸ್ಟಮೆಟಿಕ್ ಒಂದು ಕಡೆ ಕಲೆಕ್ಟ್ ಆಗೋದು, ಗೊಬ್ಬರ ತಯಾರು ಮಾಡೋದು ಎಲ್ಲ ಮಾಡ್ತಾರೆ.
ಓಕೆ.
ಮಧ್ಯಾಹ್ನ ಹೊತ್ತು ಊಟ ಆದಮೇಲೆ ಏನು ಖಾಲಿ ಇರ್ತಾರಲ್ಲ, ಎಲ್ಲರೂ ಒಂದು ಕಡೆ ಸೇರ್ತಾರೆ ಸರ್.
ಹ್ಞೂ ಹ್ಞೂ
ಅವ್ರ ಡ್ರೆಸ್ಸು ಅಷ್ಟೇ, ಪಂಜೆ ಅಷ್ಟೇ, ಹೆಣ್ಮಕ್ಳು ನಾರ್ಮಲ್ ನಮ್ಮ ಥರನೇ ಹಾಕೊಂಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮಣ್ಣಿನಿಂದ ಮೋಲ್ಡ್ನಲ್ಲಿ ಮೂರ್ತಿಗಳನ್ನು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ.
ಅಂದ್ರೆ ಕಂಬಗಳು ಕೆತ್ತನೆಯಿಂದ ಮಾಡೋಂಥವು ಮೋಲ್ಡ್ ಹಾಕಿ ಮಾಡಿಕೊಡ್ತಾಯಿದ್ರು.
ಓಕೆ.
ಯಾರು ಬೇಕಾದ್ರೂ ತೊಗೊಂಡು ಹೋಗ್ಬೋದು ಅವ್ನು.
ಅಂದರೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಅದರಲ್ಲಿ ನಾವು ಮಾಡ್ತೀವಲ್ಲ, ಅಂದರೆ ಬೊಂಬೆಗಳೇನಾದರೂ ಒಂದು ಪ್ರಿಂಟ್ ಥರ ಹಾಕ್ಬಿಟ್ಟು ಮಾಡ್ತಾ ಮಾಡ್ತಾರಲ್ಲ, ಆ ಟೈಪ್ ಮಣ್ಣಲ್ಲಿ ಮಾಡ್ತಾರೆ.
ಅಲ್ಲ, ಮಣ್ಣಿನ ಮಣ್ಣನ್ನು ಬಳಸಿ ಮಾಡ್ತಾಯಿದ್ರು ಸರ್. ಹಾಂ, ಆ ಥರ ಇವ್ರ ಕಂಬಗಳು ಅಂದ್ರೆ ಮನೆಗೆ ಅಲಂಕಾರ ಮಾಡಲಿಕ್ಕೆ ಕಂಬಗಳು ಆ ಥರ, ಆಮೇಲೆ ಮೂರ್ತಿಗಳು ಆ ಥರ ಮಾಡೋಕೆ ಮೋಲ್ಡ್ನಾಗ ಹಾಕೊಂಡು ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರು ಯಾವನ್ ಬೇಕಾದರೂ ತೊಗೊಂಡು ಹೋಗ್ಬೋದು.
ಹ್ಞೂ
ಅವ್ರ ಮುಖದಲ್ಲಿ ಇಷ್ಟು ಸಂತೋಷ, ಇಷ್ಟು ಆನಂದ ಇತ್ತಲ್ಲ, ಅದು ಬೇರೆ ಎಲ್ಲೂ ಕಾಣಿಸ್ಲಿಲ್ಲ ನನಗೆ.
ಹ್ಞೂ. ಓಕೆ.
ಅವ್ರು ತುಂಬ ಸಂತೋಷದಿಂದ ಇದ್ದರು. ನೆಕ್ಸ್ಟ್ ಅಲ್ಲೇ ಗುರುಜಿನೂ ಕಂಡರು.
ಹಾಂ ಹಾಂ.
ಅವರು ಸ ಸಮಾಧಿ ಕುಂತಿದ್ರು.
ಓಕೆ.
ಅವ್ರ ಸಮಾಧಿಯಿಂದ ಎದ್ದಾಗ ಇವರೆಲ್ಲ ಬಂದು ಅವ್ರ ಹತ್ರ ಇರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು ನೋಡ್ರಿ ನನಗೆ ಅನ್ನಿಸ್ತು, ಇದು ಸಿಸ್ಟಮೆಟಿಕ್ ಆಗಿರೋದು ನೋಡಿದರೆ ನೆಕ್ಸ್ಟ್ ಗುರುಗ್ರಾಮ ಹಿಂಗೆ ಇರ್ತದೇನಪ್ಪ ಅನ್ನೋ ಅರ್ಥದಾಗ ನನಗೆ ಅನಿಸಿದ್ದು.
<laughs> ಹ್ಞೂ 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 ಹ್ಞೂ. Super super. ಅಂದರೆ ಈಗ ನೀವು ಅದು ಭೂಮಿಯಿಂದ ಒಳಗಡೆ ಗುಹೆ ಅನ್ನೋ ಥರ ಆ ಮನೆಗಳು.
ಈಗ ಹೆಂಗೆ ನಾವು ಸುರಂಗ ಹೋಗ್ತೇವಲ್ಲ ಸರ್, ಆ ಥರ ಸುರಂಗ ಮಾಡ್ಕೊಂಡು ನೆಕ್ಸ್ಟ್ ಮನೆ ಸಿಸ್
ಸೊ ಆ ಥರದ್ದು ಒಂದು ಮನೆಯಿಂದ ಇನ್ನೊಂದು ಮನೆ ಕನೆಕ್ಷನ್ ಹೆಂಗಿರುತ್ತೆ?
ಅಂದ್ರೆ ನಡು ಗೋಡೆ ಬರುತ್ತೆ ಸರ್, ಪಕ್ಕ ಪಕ್ಕಕ್ಕೆ ಮನೆಗಳಿರ್ತಾವೆ.
ಹ್ಞೂ
ಎಲ್ಲರೂ ಸೇರಕ್ಕೆ ಒಂದು ಸಪ್ರೇಟ್ ಹಾಲ್ ಮಾಡ್ಕೊಂಡಿರ್ತಾರೆ.
ಹ್ಞೂ.
ಆಮೇಲೆ ಅಲ್ಲಿ ಎಲ್ಲ ಥರದ ಪ್ರಾಣಿ ಪಕ್ಷಿ ಎಲ್ಲವನ್ನೂ ನೋಡಿದೆ.
ಯಾವ ಥರ ಪ್ರಾಣಿಗಳು?
ಅಂದ್ರೆ ಮನೆ ಒಳಗಿರಲ್ಲ, ಮೇಲೆ ಇರ್ತಾವೆ.
ಹ್ಞೂ
ಒಂದು ಹದ್ದು ಮಾಂಸನ ಕುಕ್ಕಿ ತಿನ್ನೋದನ್ನು ನೋಡಿದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತೆಲ್ಲ ಗಿಡ ಮರಗಳು ಎಲ್ಲ ಇರ್ತಾವೆ. ಆದ್ರೆ ಅವು ನಮ್ಮನ್ನೇನು ನೋಡ್ತೀವಿ ಅದೇ ಥರ ಇರ್ತಾವೆ.
ಸೇಮ್ ನಮ್ಗೆ ನಾವೇನು ನೋಡ್ತೀವಿ ಗಿಡ ಮರ.
ಆಗಲ್ಲಿ ಸೂರ್ಯಧ್ಯಾನದಲ್ಲಿ ಒಂದು ಪಾಯಿಂಟ್ ಬಿಟ್ಟು ಹೋಗಿತ್ತು ಸರ್.
ಓಕೆ. ಹಾಂ
ಅಂದ್ರೆ ಸೂರ್ಯಲೋಕಕ್ಕೆ ಹೋದಾಗ ಸೂರ್ಯ ತಾವೇ ಸ್ವತಃ ಬಂದು ಗುರುಜಿಯನ್ನು ಹಿಂಗೆ ಭುಜ ಹಿಡ್ಕೊಂಡು ಕರ್ಕೊಂಡೋಗಿ ಕುಂದರ್ಸಿದ್ರು. ಆ ಸೂರ್ಯನ ಸಿಂಹಾಸನಕ್ಕಿಂತ ಗುರುಜಿಯ ಸಿಂಹಾಸನ ಎತ್ತರದಲ್ಲಿತ್ತು.
ಹಾಂ ಹಾಂ. ಓಕೆ.
ಸೂರ್ಯಲೋಕದಲ್ಲೂ ಹೀಗೆ ಇತ್ತು, ಚಂದ್ರಲೋಕದಲ್ಲೂ ಸಹ ಹೀಗೆ ಇತ್ತು. ಅವ್ರು ಬಂದ ಕೂಡಲೇ ಅವ್ರನ್ನ ಕೈ ಮುಗಿದು ಎಷ್ಟು ಹಂಬಲಾಗಿ ಕೈ ಮುಗಿದು ಕರ್ಕೊಂಡೋಗಿ ಕುಂದರ್ಸಿದ್ರು.
ಸೊ ಹ್ಞೂ ಹ್ಞೂ
ಸೂರ್ಯಲೋಕದಲ್ಲಿ ಎಸ್ಕಲೇಟರ್ ಇದೆ, ಮೆಟ್ಲಿದೆ, ಅದು ಗುರುಜಿ ಹಿಂಗೆ ಒಂದು ಕ್ಷಣದಲ್ಲಿ ಬರ್ತಾರೆ, ಬಟ್ ನಮಗೆ ಬರೋಕ್ಕೆ ಟೈಮ್ ಬೇಕು.
ಹ್ಞೂ ಓಕೆ ಓಕೆ.
ಚಂದ್ರಲೋಕದ ಮೆಟ್ಟಲು ಇಳಿಯೋದಕ್ಕೆ ಭಾಳಷ್ಟು ಸಮಯ ಹಿಡಿತೈತೆ.
ಹ್ಞೂ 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 ಅಂದರೆ ಇವಾಗ ಎಲ್ಲ ಕಡೆ ಇವಾಗ ನಾವು ಮಾಲ್ಗಳಲ್ಲಿ ನೋಡ್ತೀವಿ ಎಕ್ಸ್ಲೇಟ್ರು, ನಿಂತ್ಕೊಂಡ್ರೆ ಸ್ಟೆಪ್ಸು ಮೂವ್ ಆಗೋಂಥದ್ದು, ಸೇಮ್ ಆ ಥರ ಸೂರ್ಯಲೋಕದಲ್ಲಿ.
ಹಾಂ, ಎಸ್ಕಲೇಟ್ರ್ ಅದೇ ಟೈಪ್. ಹಾಂ, ಹೋಗುತ್ತೆ, ಆ ಟೈಪ್ ಇರುತ್ತೆ, ಆ ಥರ ಇತ್ತು. ಒಂದು ಕಡೆ ಸೂರ್ಯಲೋಕದ ಸರ್, ಒಂದು ಕಡೆಗೆ ಜಾರ್ಬಂಡಿ ಟೈಪ್ ಇತ್ತು, ಎಸ್ಕಲೇಟರ್ ಪಕ್ಕ ಜಾರ್ಬಂಡಿ ಕೆಳಗೆ ಕುತ್ಕೊಂಡ್ರೆ ಅಂದ್ರೆ ರೌಂಡ್ ಒಂದು ಒಂದು ಇರುತ್ತೆ ಸರ್, ಅದ್ರ ಮೇಲೆ ಕುತ್ಕೊಂಡ್ರೆ ಸೊಯ್ ಅನ್ನಂಗೆ ಮೇಲೆ ಕರ್ಕೊಂಡೋಗಿ ಇಳಿಸುತ್ತೆ ಅದು.
ಓಕೆ. ಹಾಂ ಹಾಂ ಹಾಂ. ಅಂದರೆ ಸೊ ಸ್ಕಿ ಹಾಂ, ಮೇಲೆಗೆ ಕರ್ಕೊಂಡು ಹೋಗುತ್ತೆ.
ಹಾಂ, ಮೇಲೆ ಹೋಗುತ್ತೆ.
Okay okay, super. ಇವೆಲ್ಲ ಟೆಕ್ನಾಲಜಿ ಇದೆ ಅಲ್ಲಿ.
ಹಾಂ ಸರ್, ಟೆಕ್ನಾಲಜಿ ನಮ್ಗಿಂತ ಫಾಸ್ಟ್ ಇದ್ದಾರೆ ಅವರೆಲ್ಲರೂ.
ಅದಕ್ಕೆಲ್ಲ ಪವರ್ ಯಾವ ಥರ ಅವರು ಯೂಸ್ ಮಾಡ್ತಾರದು?
ಸೂರ್ಯನ ಪವರ್ ಅಲ್ಲ ಸರ್, ಸೂರ್ಯಲೋಕ ಅಂದ್ರೆ ಸೂರ್ಯನಿಂದನೇ ಎಲ್ಲ ಸಿಗುತ್ತೆ. ಆಮೇಲೆ ಅಲ್ಲಿ ಬಣ್ಣಗಳಿಂದನೇ ಬಣ್ಣಗಳು, ಈಗ ಗುಡ್ಡದ ಮೇಲೆ ಕಲರ್ ಕಲರ್, ಒಂದು ಲೈನ್ ಪರ್ಪಲ್ಲು, ಒಂದು ಲೈನ್ ಪಿಂಕು, ಆ ಥರ ಹೂಗಳಿದ್ದು.
ಸೊ ಆ ಪವರ್. ಹ್ಞೂ ಹ್ಞೂ ಹ್ಞೂ
ಕಲ್ಲು ಮಣ್ಣು ಅದು ಎಲ್ಲ ಡಿಫ್ರೆಂಟು.
ಹ್ಞೂ
ಮಣ್ಣು ಅಂದ್ರೆ ಕೆಂಪು ಕಲರೇ, ನಮ್ಮ ಕೆಂಪು ಬರುತ್ತಲ್ಲ ಅಷ್ಟು ಡಾರ್ಕ್ ಇಲ್ಲ, ಅದಕ್ಕಿಂತ ಸ್ವಲ್ಪ ಲೈಟು.
ಹ್ಞೂ ಹ್ಞೂ
ಕಲ್ಲೆಲ್ಲ ವೈಟ್ ಕಲ್ನಾಗ ಚಿಕ್ಕಿ, ಪಿಂಕ್ನಾಗ ಬ್ಲ್ಯಾಕ್ ಚಿಕ್ಕಿ, ಆ ತ ಟೈಪ್ ಕಲ್ಲುಗಳು ಮಿಕ್ಸ್.
ಹ್ಞೂ ಮಿಕ್ಸ್ ಇದೆ ಕಲ್ಲು.
ಹಾಂ,
ಹ್ಞೂ ಹ್ಞೂ ಭೂಮಿಯಲ್ಲಿ ಬಂತೆ ನಮಗೇನು ನಾವು ನೋಡ್ತೀವೋ ಸೇಮ್ ಇದೇ ಥರ ಮಣ್ಣು ಕಲ್ಲು ಎಲ್ಲ ಅಲ್ಲೂ ಕೂಡ ಇದೆ.
ಇದೆ ಸರ್, ಗಾಳಿ ಎಲ್ಲ ಇದೆ.
ನೀರು, ಗಾಳಿ, ಸೊ ಎಲ್ಲ ಇದೆ ಇಲ್ಲಿ. ಇವಾಗೇನು ನಾವು ಇಲ್ಲಿ ನೋಡ್ತೀವಿ ಇದೇ ಥರದ್ದೇ ಪ್ರಪಂಚ, ಇನ್ನು ಸ್ವಲ್ಪ ನೀಟಾಗಿರೋ ಪ್ರಪಂಚ ಸೂರ್ಯಲೋಕದಲ್ಲಿ.
ಹೌದು. ಅಂದ್ರೆ ಅವ್ರು ನಮ್ಮಂಗೆ ಆಹಾರ ಸೇವಿಸೋದು ಅದು ಯಾವುದು ನೋಡಲಿಲ್ಲ, ಅಲ್ಲಿ ಯಾವುದು ಇರಲಿಲ್ಲ.
ಹಾಂ. ಸೊ ಎಲ್ಲ ಸೂರ್ಯ ಒಂದು.
ತಿನ್ನುವಂಥ ವಸ್ತುಗಳು ಯಾವುವು ಬೆಳೆದಿರೋವಂಥದ್ದು ಹಣ್ಣುಗಳನ್ನು ನೋಡಿದ್ದು, ಅದು ಬಿಟ್ಟರೆ ಮತ್ತೆ ಯಾವುದು ಇದು ಇರಲಿಲ್ಲ.
ಹಾಂ, ತರಕಾರಿಗಳು ನೋಡಿಲ್ಲ ನೀವು?
ಹ್ಞೂ ಹಣ್ಣು ಅಂದ್ರೆ ಎಲ್ಲ ಹಲಸಿನ ಮರ, ನೇರಳೆ ಮರ, ಮಾವಿನ ಮರ, ಎಲ್ಲ ಥರದ ಮರಗಳು ಇದಾವೆ.
ಹ್ಞೂ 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 ಸೊ ನೇರಳೆ ಮರ, ಹಲಸಿನ ಮರ ಕೂಡ ಹಾಂ.
ಆದ್ರೆ ನಮ್ಗಿಂತ ಸೈಜ್ ಭಾಳಷ್ಟು ಎತ್ತರ ಇದಾವೆ ಸರ್, ಇಲ್ಲಿಗಿಂತನೂ ಬಹಳಷ್ಟು ಎತ್ತರದಲ್ಲಿದೆ.
ಎಷ್ಟು ವರ್ಷ ಹಳೆ ಮರಗಳು ಅಂತ ನೀವು ಅಂದಾಜು?
ಬಹಳಷ್ಟು ಒಂದು ನೂರು ವರ್ಷ ಜಾಸ್ತಿನೇ ಇರ್ಬೋದು, ಅದಕ್ಕಿಂತ ದೊಡ್ಡ ದೊಡ್ಡ ಮರಗಳು.
ತುಂಬ ದೊಡ್ಡ ಮರಗಳು. ಹ್ಞೂ ಹ್ಞೂ ಈ ಥರದ ಮರಗಳನ್ನ ಸೂರ್ಯಲೋಕದಲ್ಲಿ ನೋಡಿದ್ದೀರ.
ಹೌದು.
ಸೊ ಈಗ ಗ್ಯಾಲಕ್ಸಿ ನೀವು ಹೇಳಿದ್ರಲ್ಲ, ಆ್ಯಂಡ್ರೋಮೆಡಾ ಗ್ಯಾಲಕ್ಸಿ, ಅದರೊಳಗಡೆ ಆ ಗ್ಯಾಲಕ್ಸಿನಲ್ಲಿ ಮನುಷ್ಯರನ್ನ ನೋಡಿರೋದು ನೀವು, ಅದು ಭೂಮಿ ಒಳಗಡೆ.
ಹ್ಞೂ ಸರ್. ಹ್ಞೂ ಅಂದ್ರೆ ಡೈನೋಸಾರ್ ಹೊರಗಿದ್ದಾಗ ಫುಲ್ ಡೈನೋಸಾರ್ ಇದ್ದಂಗೆ ಇರ್ತಾರೆ ಸರ್.
ಹ್ಞೂ
ಮನೆ ಒಳಗೆ ಬರೋವಾಗ ಮಾತ್ರ ಆ ಡೈನೋಸಾರ್ದು ಕವಚ ಬಿಚ್ಚಿ ಒಳಗೆ ಮನುಷ್ಯರು ಬಂದಂಗೆ ಬರ್ತಾರೆ.
ಅಂದರೆ ಆಟೋಮೆಟಿಕ್ಕಾಗಿ ಅವರು ದೈತ್ಯರು ಆಗ್ತಾರೆ, ಕುಬ್ಜರು ಆಗ್ತಾರೆ.
ಹಾಂ, ಚೆ ಆಗ್ತಾರೆ. ಹಾಂ, ಹೌದು,
ಅವರೇ ಆ ಥರದ್ದೊಂದು ಹೊರಗಡೆ ಹೋದಾಗ ದೈತ್ಯರಾಗಿ ಹೋಗೋದು, ಬಂದಾಗ ಚಿಕ್ಕದಾಗಿ ಬಂದುಬಿಡ್ತಾರೆ.
ಆಗ್ತಾರೆ. ಹೌದು, ಚಿಕ್ಕದಾಗಿ ಮನೆ ಒಳಗೆ ಮಾತ್ರ ಅಷ್ಟು ಚಿಕ್ಕದಾಗಿ ಬರ್ತಾರೆ. ನಮ್ಮಂಗೆ ನಮ್ಮ ಹೈಟ್ನಷ್ಟೇ ಮನುಷ್ಯರಿದ್ದಾರೆ
ಓಕೆ. ಸೊ ಇವೆಲ್ಲನೂ ಅಲ್ಲಿ ಕಾಣಿಸ್ತಾ ಇದೆ.
ಕಾಣಿಸ್ತದೆ ಸರ್,
ಸೊ ತುಂಬ ಮಿರಾಕಲ್ ವಿಚಾರಗಳು. ಆಲ್ಮೋಸ್ಟ್ ಇವುಗಳನ್ನ ನೋಡಿ ಯಾರೂ ನೋಡಿ ಹೇಳ್ದವ್ರಿಲ್ಲ. ನೀವು ಇವುಗಳನ್ನ ನೋಡಿ ಅನುಭವಗಳೇ ಒಂದು ರೀತಿ ಎಲ್ಲ ನಮ್ಮಂತೆ ಇದ್ದಾರಲ್ಲ ಅಂತ ಅನಿಸುತ್ತೆ.
ಅನ್ಸುತ್ತೆ.
ಮತ್ತೆ ಅಲ್ಲೂ ಕೂಡ ಕಪ್ಪು ಬಿಳುಪು ಮನುಷ್ಯರು ಹಿಂಗಿದ್ದಾರಾ ಇಲ್ಲ ಒಂದೇ ಈಕ್ವಲ್ ಕಲರ?
ಹೌದು ಸರ್. ಇಲ್ಲ, ಒಂದೇ ಥರ ಕಲರ್ ಸರ್, ಒಂದೇ ಕಲರ್.
ಸೇಮ್ ಒಂದು ಕಲರ್ ಇದ್ದಾರೆ. ಇಲ್ಲಿ ಭೂಮಿಯಲ್ಲಿ ಮಾತ್ರ ಕಪ್ಪು ಬಿಳುಪು ಮನುಷ್ಯಂದಿದೆ.
ಹಾಂ, ಬೇರೆ ಇದ್ದಾರೆ. ಅದು ಮೀಡಿಯಮ್ ಕಲರ್ ಸರ್, ತೀರಾ ವೈಟು ಇಲ್ಲ, ತೀರಾ ಕಪ್ಪು ಇಲ್ಲ, ನಾ ಮೀಡಿಯಮ್ ಕಲರ್ನಾಗ ಬ ಇದ್ದಾರೆ, ಬೂದಿ ಬಣ್ಣ.
ಹಾಂ ಹಾಂ, ಮೀಡಿಯಮ್ ಇದ್ದಾರೆ. ಸೊ ಫಾರಿನರ್ಸ್ಗಳನ್ನ ಆ ಥರದ್ದವರು ಯಾರಾದರೂ ಕಾಣಿಸಿದ್ರಾ?
ಇಲ್ಲ ಸರ್, ಅಷ್ಟು ವೈಟ್ ಇರೋರು ಯಾರೂ ಇರಲಿಲ್ಲ.
ಇಲ್ಲಲ್ಲ. ಸೊ ಎಲ್ಲ ಮೀಡಿಯಮ್ ಇದ್ದಾರೆ.
ಹ್ಞೂ, ನಮ್ಮ ಇಂಡಿಯನ್ಸ್ ಇದ್ದಾರಲ್ಲ ಆ ಟೈಪ ಕಾಣಿಸಿದ್ದು, ನಾರ್ಮಲ್ ಕಲರ್.
ಸೊ ಸೂರ್ಯಲೋಕದಲ್ಲಿ Super super. ಅಂದರೆ ಇದೆಲ್ಲ ಒಂದು ರೀತಿ ತುಂಬಾ ನಮಗೆ ಖುಷಿ ಕೊಡುತ್ತೆ, ಈ ಥರದ್ದೆಲ್ಲ ಇದೆಯಾ ಅಲ್ಲಿ ಅಂತ.
ಹೌದು ಸರ್,
ಸೊ ಅದಾದಮೇಲೆ ಇನ್ನು ನೆಕ್ಸ್ಟು ಚಂದ್ರಲೋಕ, ಚಂದ್ರಲೋಕಕ್ಕೆ ಸಂಬಂಧಪಟ್ಟಂತೆ ಮತ್ತು ಅಲ್ಲೂ ಕೂಡ ಹೋಗಿ ಬಂದಿದ್ದೀನಿ ಅಂತ ಹೇಳಿದ್ರಿ. ಈಗ ಸೂರ್ಯಲೋಕ ಆಗ್ಬೋದು, ಚಂದ್ರಲೋಕ ಆಗ್ಬೋದು, ಮತ್ತು ಬೇರೆ ಗ್ಯಾಲಕ್ಸಿಗಳಾಗ್ಬೋದು, ಎಲ್ಲೇ ಹೋದರೂ ಕೂಡ ಅಲ್ಲಿ ಗುರೂಜಿಯವ್ರನ್ನ ನೋಡ್ತಾ ಇದ್ದೀರಾ ನೀವು?
ಹೌದು ಸರ್. ಗುರೂಜಿನೇ ಕರ್ಕೊಂಡು ಹೋಗ್ತಾರೆ, ಗುರೂಜಿಯವ್ರು ನೋಡ್ತಾ ಇಲ್ಲ, ಅವ್ರ ಹಿಂದೆ ನಾನು ಹೋಗ್ತೇನೆ.
ಅವರ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅವ್ರು ಹೋಗ್ತಾ ಹೋಗ್ತಾ ಇರ್ತಾರೆ, ಅಲ್ಲೆಲ್ಲ ಸುರಂಗ ಅಲ್ಲಿ ಒಳಗೆ ಹೋಗ್ತಾ ಇದ್ದಾಗ ಗುರೂಜಿನ ಬೆಳಕಾಗ್ತಾರೆ.
ಹ್ಞೂ ಹ್ಞೂ
ಅವರಿಂದ ಬೆಳಕಿನ ಪ್ರಭೆ ಬರ್ತೈತಿ, ನಾನು ಅವ್ರ ಹಿಂದೆ ನಡ್ಕೊಂಡು, ನನ್ನಿಂದ ಪೂರ್ತಿ ಕತ್ಲಿರುತ್ತೆ.
ಕತ್ಲಲ್ಲಿ. ಹೌದಾ?
ಹ್ಞೂ ಗುರೂಜಿ ಮಾತ್ರ ನನಗೆ ಬೆಳಕಾಗಿ ಕಾಣಿಸ್ತಾರೆ, ಅವ್ರ ಹಿಂದೆ ನಾನು ಹೋಗ್ತೀನಿ, ದಾರಿ ತೋರಿಸ್ತಾ ಹೋಗ್ತಾರೆ.
ಓಕೆ ಓಕೆ.
ಒಂದು ಸಲ ಅಮರ್ನಾಥ್
ಅಂದರೆ ಈಗ ನೀವು ಒಬ್ಬರೇ ಹೋಗ್ಬೇಕಾದ್ರೆ ನಿಮ್ಮ ಜೊತೆಯಲ್ಲಿ, ಅದೇ ಗುರೂಜಿ ಅವ್ರ ಜೊತೆಯಲ್ಲಿ ನೀವು ಒಬ್ಬರೇ ಇರ್ತೀರಾ, ಇಲ್ಲ ನಿಮ್ಮ ಥರ ಇನ್ನೂ ಬೇರೆಯವ್ರು ಇರ್ತಾರಾ?
ನಾವು ಒಬ್ಬರೇ ಇರ್ತೀವಿ.
ಸೊ ಯಾರೇ ಈ ಥರ ಹೋದರೂ ಅವ್ರಿಗೆ ಸಿಂಗಲ್ ಆಗಿ ಅವರು ಎಲ್ಲರ ಜೊತೆಯಲ್ಲಿ ಹೋಗಿರೋ ಅನುಭವ ಇದೆ.
ಹಾಂ, ಒಂದು ಸಲ ಹೀಗೆ ಕ್ಲಾಸ್ನಲ್ಲಿ ಇದು ಮೆಡಿಟೇಷನಲ್ಲಿ ಗುರುಮಾರ್ ಅವ್ರನ್ನ ಕೇಳಿದೆ, ಗುರುಜಿ ಹಿಂಗೆ ಇಷ್ಟೊಂದು ಜನರ ಜೊತೆಗೆ ಇರ್ತಾರ ಏನು ಒಬ್ಬರೇನಾ ಅಂತಂದು.
ಹಾಂ. ಹ್ಞೂ.
ಇಲ್ಲ, ಶ್ರೀಕೃಷ್ಣ ಹೆಂಗೆ ಹದಿನಾರು ಸಾವಿರ ಹೆಂಡತಿಯರ ಜೊತೆಗೆ ಸೂಕ್ಷ್ಮ ರೂಪದಲ್ಲಿದ್ನೋ ಅದೇ ಥರ ಇವರು ನಿಮಗೆ ಸೂಕ್ಷ್ಮ ರೂಪದಲ್ಲಿರ್ತಾರೆ, ಯಾರು ನಿಮ್ಮ ಸಮರ್ಪಣೆಯಿಂದ ಮಾಡ್ತೀರೋ ಅವರಿಗೆ ತೋರಿಸ್ತಾ ಹೋಗ್ತಾರೆ ದಾರಿ ಇವ್ರನ್ನ ಅಂತ ಹೇಳಿದರು.
ಸೂಕ್ಷ್ಮ ರೂಪದಲ್ಲಿ. ಹ್ಞೂ. ಸೊ ಇವರು ಎಲ್ಲರಿಗೂ ಸಿಗ್ತಾ ಇದ್ದಾರೆ.
ಗುರುಮಾ ಗುರುಮಾರ ಅವ್ರ ಮಕ್ಕಳು ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಕೆಲವೊಂದು ಸಲ ನನ್ನ ಮಗನೂ ಬರ್ತಾನೆ, ನಮ್ಮ ತಮ್ಮನ ಮಗಳು ಬರ್ತಾರೆ.
ಹೌದಾ? ನಿಮ್ಮ ಜೊತೆಯಲ್ಲಿ ಸೂಕ್ಷ್ಮ ಶರೀರ.
ಹಾಂ ಗುರುಜಿ, ಹಾಂ ರೀ.
Super super. ಅವರನ್ನು ಕೂಡ ಕೂರಿಸಿ ನೆಕ್ಸ್ಟ್ ಮಾತಾಡ್ಸೋಣ.
ಒಂದು ಸಲ ಹೀಗೆ ಸಮುದ್ರ ದಂಡೆಯಲ್ಲಿ ಅಂದ್ರೆ ಅವ್ರು ಮೆಡಿಟೇಷನ್ ಮಾಡ್ತಾ ಇಲ್ಲ ಸರ್.
ಹಾಂ ಹಾಂ.
ನನ್ನ ಮಗ ಅಂದ್ರೆ ಹತ್ತಿ ಕಟ್ಟಿಗೆ ಬಿತ್ತಿ ಕಟ್ಟಿಗೆ ಅಂತ ನಮ್ಮ ಕಡೆಗೆ ಒಂದು ಆಟ ಆಡ್ತೀವಿ, ಅದನ್ನು ಆಟ ಆಡಿಸಿದ್ರು ಮಕ್ಕಳಿಗೆ.
ಆಟ ಆಡ್ತಾರೆ. ಹಾಂ ಹಾಂ. ಓಕೆ.
ಆಮೇಲೆ ನಾನು ನಾಲ್ಕು ಐದಾರು ವರ್ಷದವಳು ಇದ್ದಾಗಿಂದ ಬಂದಿತ್ತು ಅಂದ್ರೆ ಅಲ್ಲಿಂದ ಅಲ್ಲಿರುವಂಥ ಕೆಲವೊಂದು ಮೆಮೊರಿಗಳನ್ನು ಡಿಲೀಟ್ ಮಾಡೋಕೆ ಅಲ್ಲಿ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ರು.
ಹಾಂ. ಹ್ಞೂ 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 ಹ್ಞೂ
ಅಂದ್ರೆ ಕೆಲವೊಂದು ಕಹಿ ಅನುಭವಗಳು ಏನಾಗಿರ್ತಾವಲ್ಲ ಅವನ್ನ ಅಲ್ಲಿ ಸರಿ ಮಾಡ್ತಾರೆ.
ಹ್ಞೂ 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 ಹ್ಞೂ. ಅಂದರೆ ಈಗ ಚಂದ್ರಲೋಕದ ಬಗ್ಗೆ ನಾವು ಮಾತಾಡೋಣ. ಚಂದ್ರಲೋಕ ನಾವು ನೋಡಿರೋದು ಮೊನ್ನೆ ಕೂಡ ಚಂದ್ರಯಾನ್ ತ್ರೀ ನಮ್ಮಲ್ಲಿ ಲಾಂಚ್ ಮಾಡಿ ಅದು ಕೂಡ ಫೇಲ್ಯೂರ್ ಆಯಿತು. ಬಟ್ ಅದೊಂದು ಸಕ್ ಒಂದು ಒಂದು ಅಟೆಂಪ್ಟ್ ಆಗಿದೆ. ಆ ಥರದ್ದೊಂದು ರಾಕೆಟ್ ಲಾಂಚ್ ಇವೆಲ್ಲ ಮಾಡೋದಿದೆ. ಚಂದ್ರಲೋಕ ಯಾವ ಥರ ಇದೆ, ನಮಗೆ ಗೊತ್ತಿಲ್ಲದಿರೋ ವಿಚಾರಗಳು ಏನೆಲ್ಲ ಇದ್ದಾವೆ ಅಲ್ಲಿ?
ಚಂದ್ರಲೋಕ ಸಿಲ್ವರ್ ಬಣ್ಣದ್ದಿದೆ ಸರ್. ಅಲ್ಲೂ ಸಹ ನನಗೊಂದು ಶಿವಲಿಂಗವನ್ನು ತೋರಿಸಿದ್ರು, ಬೆಳ್ಳಿ ಪೂರ್ತಿ.
ಸಿಲ್ವರ್, ಹಾಂ. ಅಂದರೆ ಬೆಳ್ಳಿ, ಸಿಲ್ವರ್ ಅಂದರೆ ಬೆಳ್ಳಿ ಕಲರ್.
ಹಾಂ, ನೆಲ ಪೂರ್ತಿ ಬೆಳ್ಳಿ ಕಲರ್ ಇದೆ, ಅದ್ರ ಮೇಲೆ ಅವ್ರು ನಡ್ಕೊಂಡು ಹೋಗ್ತಾರೆ.
ಹೌದಾ?
ಒಬ್ಬ ಹೆಣ್ಮಗಳು ನೋಡಿದೆ, ಬಿಳಿ ಸೀರೆ ಉಟ್ಟಂಥ ಹೆಣ್ಮಗಳು.
ಓಕೆ ಓಕೆ ಓಕೆ.
ಚಂದ್ರದೇವ ನಮ್ಮನ್ನು ದಾರಿ ತೋರ್ಸಕ್ಕೆ ನಮ್ಮನ್ನು ಕಳಿಸಿದ್ರು ಅಲ್ಲಿ.
ಹಾಂ.
ಅಲ್ಲಿ ಒಂದು ಶಿವಲಿಂಗ ಇತ್ತು, ಅದು ಪಾತಾಳಲಿಂಗ ಅಂತ ಹೇಳಿದರು.
ಹ್ಞೂ ಹ್ಞೂ
ಅದು ಯಾರು ಸ್ಥಾಪನೆ ಮಾಡಿದ್ದು ಗುರುಜಿ ಅಂತ ಕೇಳಿದಾಗ ಎಲ್ಲ ಗುರುಗಳು ಯಾರು ಚಂದ್ರಲೋಕವನ್ನು ಸಂದರ್ಶನ ಮಾಡಿದಾರಲ್ಲ ಅವರೆಲ್ಲರೂ ಸೇರಿ ಅದನ್ನು ಮಾಡಿದ್ದಾರೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅದಕ್ಕೂ ಎಲ್ಲ ಪೂಜೆ ನಡೆಯುತ್ತೆ. ಅಲ್ಲಿಂದ ಅಲ್ಲಿನೂ ನೀರು ಬೀಳ್ತಾಯಿತ್ತು ಸರ್.
ಹ್ಞೂ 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 ಹ್ಞೂ.
ಆಮೇಲೆ ನೀರಿದೆ ಸರ್ ಅಲ್ಲಿದೆ.
ನೀರಿದೆ ಅಲ್ಲಿ ಚಂದ್ರಲೋಕದಲ್ಲಿ. ನೀರಂದರೆ ಈಗೇನು ಜಲಪಾತ ನಾವೇನು ನೋಡ್ತೀವಿ ಆ ಥರ ನೀರು
ಇಲ್ಲ ಸರ್, ಪೂರ್ತಿ ಹಿಮ ರೂಪದಲ್ಲಿ ಗಟ್ಟಿಯಾಗಿದೆ ಅಲ್ಲಿ.
ಘನ ಗಟ್ಟಿಯಾಗಿದೆ, ಅದು ಕರಗುತ್ತೆ ಸ್ವಲ್ಪ.
ಹ್ಞೂ ಹಾಂ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ಕರಗುತ್ತೆ ಸರ್, ಅಲ್ಲಿ ಬಿಸಿ ಬಂದಾಗ.
ಹಾಂ. ಹ್ಞೂ ಹ್ಞೂ.
ಬೇರೆ ಟೈಮ್ನಾಗ ಘನ ರೂಪದಲ್ಲೇ ಅಲ್ಲಿ ನೀರಿದೆ.
ನೀರಿದೆ.
ಹ್ಞೂ
ಸೊ ಅಲ್ಲಿ ಕೂಡ ಜನ ಇದ್ದಾರಾ?
ಜನ ಇದ್ದಾರೆ ಸರ್. ಅಲ್ಲಿ ನನಗೆ ಯಾರು ಕಂಡಿಲ್ಲ, ಚಂದ್ರದೇವ ಒಂದೇ ನೋಡಿದ್ದು.
ಆ ಹೆಣ್ಮಗಳಿಂದ.
ಹಾಂ, ಯಾವ ಥರ ಚಂದ್ರದೇವ ಯಾವ ಥರ ಇದ್ದಾರೆ?
ಅವ್ರ ಮುಖ ನನಗೆ ಸ್ಪಷ್ಟವಾಗಿಲ್ಲ ಸರ್.
ಹ್ಞೂ.
ಅವರು ಬೆಳ್ಳಿ ಬಣ್ಣದ ಪಂಜೆ ಹಾಕ್ಕೊಂಡು ಬೆಳ್ಳಿ ಕಿರೀಟ ಹಾಕ್ಕೊಂಡು ಕೂತಿದ್ದರು ಆಸ್ತ ಅದರಲ್ಲಿ, White and white.
ಸೊ white and white ಅಲ್ಲ?
ಚಂದ್ರನ ಬಗ್ಗೆ ನನಗೊಂದು ತಪ್ಪು ಕಲ್ಪನೆ ಇತ್ತು ಸರ್.
ಹಾಂ
ಚಂದ್ರ ಇಬ್ಬರು ಹೆಂಡ್ತಿರನ್ನ ಮಾಡಿಕೊಂಡ್ರು, ಅವರಿಗೆ ಸರಿಯಾಗಿ ಅಂದ್ರೆ ಗುರುಜಿ ಪ್ರಕಾರ ನನಗೆ ಒಬ್ಬರೇ ಹೆಂಡ್ತಿ ಇರ್ಬೇಕು ಅನ್ನೋದು ಒಂದು, ಒಬ್ರನ್ನ ಚೆನ್ನಾಗಿ ನೋಡ್ಕೊಂಡ್ರು ಇನ್ನೊಬ್ರನ್ನ ಚೆನ್ನಾಗಿ ನೋಡ್ಕೊಂಡಿರಲಿಲ್ಲ.
ಹಾಂ ಓಕೆ. ಹಾಂ ಹಾಂ.
ಆ ಇದಕ್ಕಾಗಿ ನಾನು ಅಲ್ಲಿ ಹೋದಾಗ ಕ್ಷಮೆ ಕೇಳಿದೆ.
ಹ್ಞೂ ಹ್ಞೂ
ಅದೆಲ್ಲ ಇರೋದು ಅದಕ್ಕೆ ಅದ್ರ ಸಲುವಾಗಿ ನನ್ನಲ್ಲಿ ಕಲೆಗಳಿದಾವು ಅಂತ ಚಂದ್ರದೇವ ಹೇಳಿದರು.
ಹ್ಞೂ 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 ಹ್ಞೂ.
ಚಂದ್ರನಲ್ಲಿ ಏನು ಕಲೆ ಕಲೆ ಕಾಣ್ತಾವಲ್ಲ ಅದ್ರ ಸಲುವಾಗೇ ಇದಾವು ಅಂತಂದರು. ಮತ್ತು ಕ್ಷಮೆ ಕೇಳಿ ಮುಂದೆ ಬಂದೆ.
ಓಕೆ, ಕನ್ನಡದಲ್ಲೇ ಮಾತಾಡ್ತಾರೆ.
ಹಾಂ ಸರ್.
ನಿಮ್ಮ ಜೊತೆ ಮಾತಾಡಿದ್ರ?
ಮಾತಾಡೋಣ ಲಿಪ್ ಮೂಮೆಂಟ್ ಆಗಲ್ಲ ಸರ್, ಬರೀ ಕೇಳಿಸುತ್ತೆ.
ಹಾಂ, ಅವ್ರು ಮಾತಾಡಿದ್ದು ಕೇಳುತ್ತೆ.
ಯಾರು ಯಾರು ಲಿಪ್, ಗುರುಜಿ ಇದ್ದರು ಗುರುಜಿ ಲಿಪ್ ಮೂಮೆಂಟ್ ಮಾಡಲ್ಲ ಸರ್, ನಾನು ಮಾಡಲ್ಲ, ಬರೀ ಕೇಳಿಸುತ್ತೆ.
ಹಾಂ,
ಮನಸ್ಸಿನ ಭಾಷೆ ಅದು.
ಮನಸ್ಸಿನ ಭಾಷೆ ಇದು.
ಹಾಂ,
ಸೊ ಇದೊಂಥರ ಅಡ್ವಾನ್ಸ್ ಆಗೈತೆ.
ಅದು ಟೆಲಿಪತಿ ಅಂತ ನಾವು ಹೇಳ್ಬೋದು.
ಓಕೆ, ಅಂದರೆ ರೆಗ್ಯುಲರಾಗಿ ಮನಸ್ಸಲ್ಲಿ ಮಾತಾಡಿದ್ದು ಅವ್ರಿಗೆ ಅವ್ರ ಮನ್ಸಿಗೆ ಅರ್ಥ ಆಗುತ್ತೆ, ಮತ್ತು ಅವ್ರ ಮನಸ್ಸಲ್ಲಿ ಹೇಳಿದ್ದು ನಿಮ್ಗೆ ಅರ್ಥ ಆಗುತ್ತೆ.
ಹಾಂ, ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೇನೆ, ಅವರು ಉತ್ತರ ಕೊಡ್ತಾರೆ, ಅದೇ ನನಗೂ ಅರ್ಥ ಆಗುತ್ತೆ, ಅವ್ರಿಗೂ ಅರ್ಥ ಆಗುತ್ತೆ.
ಇದು ಮನಸ್ಸಲ್ಲಿ ಕಮ್ಯುನಿಕೇಷನ್ ಆಗ್ತದೆ.
ಹೌದು ಸರ್. ಒಟ್ಟಲ್ಲಿ ಲಿಪ್ ಮೂಮೆಂಟ್ ತುಟಿಯಿಂದ ಮಾತಾಡಲ್ಲ.
ಸೂಪರ್. ಹ್ಞೂ ಹ್ಞೂ ಹ್ಞೂ. ಸೂಪರ್ ಮೇಡಮ್, ಇದೆಲ್ಲ ಅನುಭವಗಳು ತುಂಬ ಚೆನ್ನಾಗಿದೆ. ಆಮೇಲೆ ಈಗ ಭೂಮಿನಲ್ಲಿ ಈಗ ನಾವು ನೋಡ್ತೀವಿ, ಚಂದ್ರ ಬಂದು ಇಲ್ಲಿಂದ ತುಂಬ ನೀಟಾಗಿ ಕಾಣಿಸ್ತಾರೆ. ಅಲ್ಲಿ ಹೋದಾಗ ಬರೀ ಮಂಜುಗಡ್ಡೆನೇ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಸರ್.
ಭೂಮಿ ಫುಲ್ ಫ್ಲ್ಯಾಟ್ ಆಗಿರೋದು ಗೋ ಸಿಲ್ವರ್ ಕಲರಲ್ಲಿ ಇದೆ, ಬೆಳ್ಳಿ ಕಲರ್ದಲ್ಲಿ.
ಅಲ್ಲಿ ಅಂದ್ರೆ ಸೀದಾ ಚಂದ್ರ ಚಂದ್ರನ ಆಸ್ಥಾನಕ್ಕೆ ಹೋಗಿದ್ವಿ ಸರ್. ನೆಕ್ಸ್ಟ್ ಒಂದು ಗುಹೆ ಒಳಗೆ ಕರ್ಕೊಂಡೋಗಿ ಆ ಪಾತಾಳ ಲಿಂಗವನ್ನು ದರ್ಶನ ಮಾಡಿಸಿದ್ರು.
ಲಿಂಗ ಯಾವ ಕಲರ್ ಇತ್ತು ಮೇಡಮ್?
ಲಿಂಗ ಅಂದ್ರೆ ನಾರ್ಮಲ್ ನಮ್ಮ ಕಲ್ಲು ಇರುತ್ತಲ್ಲ ಸರ್, ಅದು ಉದ್ಭವ ಆಗಿದ್ದು ಕಪ್ಪು ಕಚ್ಚು ಕಚ್ಚು ಇದ್ದಂಥ ಕಪ್ಪು ಲಿಂಗ ಇತ್ತು.
ಕಪ್ಪು ಕಲ್ಲು. ಹ್ಞೂ
ಅದು ಬೃಹತ್ ಇತ್ತು, ಅದಕ್ಕೆಲ್ಲ ಬೆಳ್ಳಿ ಕವಚ ಹಾಕಿದ್ರು, ಮೇಲೆ ಸ್ವಲ್ಪ ಕಾಣೋಂಗೆ ಇದು ಮಾಡಿದರು.
ಹ್ಞೂ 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 ಹ್ಞೂ.
ಆಮೇಲೆ ಅಲ್ಲಿ ಹೂಗಳ ಬಗ್ಗೆ ಹೇಳ್ತೇನೆ ಸರ್. ಅಲ್ಲಿ ಹೂಗಳು ಬಾಡೋದಿಲ್ಲ, ಸೂರ್ಯಲೋಕದಲ್ಲೇ ಆಗಲಿ ಚಂದ್ರಲೋಕದಲ್ಲೇ ಆಗಲಿ ಆ ಏರಿಸಿದಂಥ ಹೂಗಳು ಬಾಡದೇ ಇರುವಂಥ ಹೂಗಳು.
ಹೌದಾ? ಹಾಂ, ಓಕೆ. ಅಂದರೆ ಅದು ಏನೋ ಈಗ ಶಿವ ಶಿವನಿಗೆ ಅಲ್ಲಿ ಪೂಜೆಗಂತ ಹಾಕಿರೋ ಹೂವು ಅದು ಹಂಗೆ ಇರುತ್ತೆ.
ಮತ್ತು ಪ್ಲಾಸ್ಟಿಕ್ ಅಲ್ಲ ಸರ್, ನಾರ್ಮಲ್ ಹೂಗಳೇ. ಹಾಂ, ಪೂಜೆಯನ್ನು ಮಾಡಿದ್ರಲ್ಲ ಆ ಹೂವು. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದಳಗಳೆಲ್ಲ ಬಹಳಷ್ಟು ಸ್ಮೂತಾಗಿರ್ತವೆ. ಇಲ್ಲಿ ಗುಲಾಬಿ ಹೂವಿಗಿಂತನೂ ಮೆದುವಾದ ದಳಗಳು ಅಲ್ಲಿರ್ತವೆ.
ಹ್ಞೂ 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 ಹ್ಞೂ. ಸೊ ಅಲ್ಲಿ ಪೂಜೆ ನಡೀತದೆ, ಶಿವಲಿಂಗ ಪೂಜೆ.
ಹಾಂ, ಮಾಡ್ತಾರೆ ಸರ್.
ಸೊ ಚಂದ್ರನೇ ಮಾಡ್ತಾರಾ?
ಗೊತ್ತಿಲ್ಲ ಸರ್, ಅವರು ಮಾಡ್ ಮಾಡಿಸ್ತಾರೆ.
ಗೊತ್ತಿಲ್ಲ, ಅವ್ರು ಮಾಡಿದ್ದು ನೋಡಿಲ್ಲ ನೀವು.
ಇಲ್ಲ ಇಲ್ಲ, ಯಾವಾಗೂ ಚಂದ್ರ ಅಥವಾ ಸೂರ್ಯದೇವನ ನೋಡಿದ್ದು ಅವ್ರ ಆಸ್ಥಾನದಲ್ಲೇ, ಮತ್ತು ಬೇರೆ ಏನು ಮಾಡ್ತಾ ಇರೋದನ್ನು ನಾನು ನೋಡಿಲ್ಲ.
ಹ್ಞೂ. ಹಾಂ. ಸೊ ಇಲ್ಲಿ
ಚಂದ್ರದೇವನ ಆಸ್ಥಾನದಲ್ಲಿ ಅವ್ರ ಹೆಂಡತಿ ಮಕ್ಕಳನ್ನು ನೋಡಿದ್ದೇನೆ, ಆದರೆ ಚಂದ್ರದೇವನ ಆಸ್ಥಾನದಲ್ಲಿ ಚಂದ್ರದೇವ್ರನ್ನೊಬ್ಬರನ್ನೇ ನೋಡಿರೋದು.
ಹ್ಞೂ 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 ಹ್ಞೂ. ಸೊ ಅವ್ರದ್ದು ಫ್ಯಾಮಿಲಿ ಇದೆ ಅಲ್ಲಿ.
ಹಾಂ ಸರ್, ಅವ್ರಿಗೂ ಇದೆ.
ಹ್ಞೂ. ಆಮೇಲೆ ಈಗ ನಮಗೆ ಗಾಳಿ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ, ಚಂದ್ರಲೋಕದಲ್ಲಿ ಗಾಳಿ ಇಲ್ಲ ಅಂತಾರೆ. ಅದು ನೀವು ಅಲ್ಲಿ ಹೋದಾಗ ಆ ಥರದ್ದು ಏನಾನ ಅನುಭವ ಆಯಿತಾ?
ಹಾಗೇನು ಅನಿಸಿಲ್ಲ ಸರ್, ಇರ್ಬೋದು, ನಾವು ಅದನ್ನು ಹೇಳೋಕ್ಕಾಗಲ್ಲ, ನಮಗೆ ಅಷ್ಟೊಂದು ಜ್ಞಾನ ಇಲ್ಲಲ್ಲ ಸರ್.
ಗಾಳಿ ಇದೆ? ಓಕೆ. ಹಾಂ, ಸೂಕ್ಷ್ಮ ಶರೀರ ಇರೋದ್ರಿಂದ ಅಲ್ಲಿ ಆ ಗಾಳಿ ಅವಶ್ಯಕತೆ ಇರಲ್ಲ ನಿಮ್ಗೆ ಅಲ್ಲಿ.
ನಾವು ಈ ರೀತಿ ಮೆಡಿಟೇಷನಲ್ಲಿ ಮಾತ್ರ, ಹಾಂ ಸೂಕ್ಷ್ಮದಲ್ಲಿ ಮಾತ್ರ ಇರು ಇರ್ಬೋದು. ಆಮೇಲೆ ನನ್ನ ಸೂಕ್ಷ್ಮ ಶರೀರಕ್ಕೆ ಬಾಲನೂ ಐತಿ, ಬಾಲ ನನಗೆ ಕಾಣಿಸುತ್ತೆ.
ಹಾಂ, ನಿಮ್ಮ <laughs> ಬಾಲ ಇತ್ತಾ?
ಹಾಂ ಸರ್, ಸೂರ್ಯಲೋಕದಲ್ಲಿ ಏನೆಲ್ಲ ಮನುಷ್ಯರನ್ನು ನೋಡಿದ್ನಲ್ಲ ಅವ್ರಿಗೆಲ್ಲರಿಗೂ ಬಾಲ ಐತಿ, ಎಲ್ಲರಿಗೂ ಬಾಲ ಇದೆ.
ಹಾಂ, ಎಲ್ಲರಿಗೂ ಇತ್ತು.
ಈಗ ಹನುಮಂತನಿಗೆ ಹೆಂಗೆ ಮಂಗ್ಯಾಗ ಬಾಲ ಇರ್ತೈತಲ್ಲ, ಸೇಮ್ ಹಂಗೆ ಲಾಸ್ಟಿಗೆ ಕರ್ರನ್ ಕೂದಲನೂ ಇರ್ತಾವೆ ಸರ್.
ಚಂದ್ರಲೋಕದಲ್ಲೂ ಇದೆ ಸೇಮ್. ಹೌದಾ?
ಹೌದು,
<laughs> ಸೊ ಈಗ ನೀವು ಸೂಕ್ಷ್ಮ ಶರೀರ ಹೋದಾಗ ನಿಮಗೂ ಕೂಡ ಬಾಲ ಇತ್ತು.
ಹೌದು ಸರ್, ಒಂದ್ಸಲ ಬಾಲ ನಾನೇನೋ ತಪ್ಪು ಮಾಡಿದ್ದಕ್ಕೆ ನನಗೆ ಹೊಡಿತು ಸರ್, ಹಂಗೂ ಆಗಿದೆ.
<laughs> ನಿಮಗೆ ಹೊಡೆದಿದೆ ಅಂದರೆ ಅದು ನಿಮ್ಮನ್ನೇ ಕಂಟ್ರೋಲ್ ಮಾಡ್ತದಂತಾಯಿತು.
ಹೌದು, ಅಂದ್ರೆ ಅದಕ್ಕೇನಾದ್ರು ಪ್ರಾಬ್ಲಮ್ ಮಾಡಿದರೆ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಮೆಟ್ಲು ಇಳಿಯುವಾಗ ನಾನು ಭಾಳಷ್ಟು ಮೆಟ್ಲಿದ್ವು, ಕಿರಿದಾದ ಮೆಟ್ಲಿರೋದಕ್ಕೆ ಇಳಿಲಾರ್ದೆ ಹಿಡ್ಕೊಂಡು ನಾನು ನಿಂತಿದ್ದೆ.
ಹಾಂ
ಗುರುಜಿ ನನ್ನ ಬಾಲ ಜಗ್ಗಿದ್ರು, ಅವ ದಪ್ಪ ಅಂತ ಬಿದ್ದೆ ನಾನು.
ಹಾಂ ಹಾಂ <laughs> ಬಾ ಹಾಂ ಓಕೆ,
ಅದಕ್ಕೆ ನಾನು ಜಗ್ಗಿಸಿದ್ದೆ ಅಲ್ಲ, ನೀನು ಇಳಿಲಿಲ್ಲಲ್ಲ ಅನ್ನೋ ಕಾರಣಕ್ಕೆ ಅದು ಹೊಡಿತು.
ಸೂಪರ್ ಮೇಡಮ್. ಇವೆಲ್ಲ ಒಂದು ರೀತಿ ಸೂಕ್ಷ್ಮ ಶರೀರಕ್ಕೆ ಬಾಲ ಇದೆ ಅನ್ನೋದು ಗುರುಜಿಯವರೇ ಹೇಳಿ ನಮಗೆ ಫಸ್ಟ್ ತಿಳಿಸಿದ್ದು.
ಹೌದು ಸರ್, ನಾನು ನೋಡಿದ್ದೀನಿ.
ನೀವು ಸ್ವತಃ sukshma sharira yana ಮಾಡಿದಾಗ ನಿಮ್ಗೆ ಅನುಭವಕ್ಕೆ ಬಂತು, ನಿಮಗೂ ಬಾಲ ಇದೆ, ಜೊತೆಯಲ್ಲಿ ಅಲ್ಲಿದ್ದವ್ರಿಗೆ ಯಾರೆಲ್ಲ ಒಂದು ಈ ಥರದ್ದು ಕಾಣಿಸಿದ್ದಾರೆ ಎಲ್ಲರಿಗೂ ಇದೆ.
ಹೌದು, ಇದ್ದವ್ರಿಗೆಲ್ಲ ಈಗೇನು ಎಸ್ ಎಮ್ ಎಸ್ ಮಾಡ್ತಾ ಅಲ್ಲಿ ಸೂರ್ಯಲೋಕದಲ್ಲಿ ಏನಿದಾರಲ್ಲ ಗುರುಗಳ ಕೆಲಸವನ್ನು ಮಾಡ್ತಾ ಇರೋರು ಎಲ್ಲರಿಗೂ ಬಾಲ ಇದೆ. ಆಮೇಲೆ ಇನ್ನೊಂದು, ಸಮುದ್ರದಲ್ಲಿ ಸೂರ್ಯಲೋಕದ ಸಮುದ್ರದಲ್ಲಿ ನಡ್ಕೊಂಡು ಹೋಗುವಾಗ ಗುರುಜಿ ಪಾದಗಳ ಮಾರ್ಕಲ್ಲಿ ಮೂಡೋದಿಲ್ಲ.
ಹಾಂ ಹಾಂ ಹೌದಾ?
ನಾವು ಹೋದ್ರೆ ನಮ್ಮ ಕಾಲು ಹೆಜ್ಜೆ ಗುರುತು ಮೂಡಿರ್ತಾವೆ ಸರ್, ಅವರು ಮೂಡಲ್ಲ.
ಅವರು ಸಿಗೋದಿಲ್ಲ.
ಅದಕ್ಕೆ ಕೇಳಿದೆ ನಾನು, ಯಾಕೆ ಮೂಡಲ್ಲ ಇವರು ಅಂತಂದು. ಇಲ್ಲ, ಅವರು ದೇವಮಾನವರು, ಅವರು ಮೂಡಲ್ಲ, ನೀವು ಮನುಷ್ಯರು, ನಿಮ್ಮಲ್ಲಿ ದಾನವ ಗುಣಗಳಿರೋದ್ರಿಂದ ನಿಮ್ಮ ಕಾಲುಗಳ ಗುರುತು ಮೂಡ್ತಾವು ಅಂತ ಹೇಳಿದರು.
ಹಾಂ ಹ್ಞೂ ಹೆಜ್ಜೆ ಗುರುತು. ಓಕೆ, ಅಂದರೆ ಅಲ್ಲಿ <clears throat> ಸಮುದ್ರದ ದಡದಲ್ಲಿ ಮರಳಲ್ಲಿ ನಡಿಬೇಕಾದ್ರೆ.
ಹಾಂ, ಮರಳಿನಲ್ಲಿ ನಡ್ಕೊಂಡು ಹೋಗುವಾಗ ಸರ್, ಮರಳಿನಲ್ಲೇ ಅಲ್ಲಿ ಶಿವಲಿಂಗನೂ ಕಾಣಿಸ್ತು. ಅದಕ್ಕೆ ಮೇಲಿಂದ ನೀರು ಬೀಳುತ್ತೆ ಸರ್. ಇಲ್ಲಿ ಹೆಂಗೆ ನಾವು ಒಂದು ಕುಂಭವನ್ನು ಕಟ್ಟಿ ಅದರಿಂದ ಹನಿ ಹನಿ ಶಿವಲಿಂಗದ ತಲೆ ಮೇಲೆ ನೀರು ಬೀಳ್ಬೇಕಲ್ಲ, ಆ ಥರ ನಾವು ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ಅಲ್ಲಿ ಹಾಗೆ ಬೀಳುತ್ತೆ. ಅದು ಹೆಂಗೆ ಬೀಳುತ್ತೆ ಅದು ಟೆಕ್ನಾಲಜಿ ಗೊತ್ತಿಲ್ಲ.
ಸೊ ನೀರು ಬೀಳುತ್ತೆ.
ನೀರು ಮಾತ್ರ ಕಾಣಿಸುತ್ತೆ, ಅದರ ಹಾಕಿ ಕಟ್ಟಿರೋದಂಥ ಏನೂ ಅಲ್ಲಿ ಕಾಣಿಸೋದಿಲ್ಲ.
ಓಕೆ ಓಕೆ, ತುಂಬಾ ವಿಶೇಷವಾದ ವಿಚಾರಗಳು ಮೇಡಮ್ ಇವೆಲ್ಲ.
ಒಂದು ಸಲ ಹಿಂಗೆ ಸ್ಫಟಿಕದ ಲಿಂಗ ಸರ್, ಈಗ ಹೆಂಗೆ ಗಾಜು ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಕಾಣಿಸುತ್ತಲ್ಲ, ಆ ಥರ ಪೂರ್ತಿ ಸ್ಫಟಿಕದ ಲಿಂಗ ಬಹಳಷ್ಟು ಬೃಹತ್ತಾಗಿತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಅದ್ರ ಮುಂದೆ ಇಷ್ಟೇ ಸಣ್ಣ ಸೈಜ್ ಕಾಣ್ತಾ ಇದ್ದೆ.
ಹ್ಞೂ ಹ್ಞೂ
ಒಂದು ಸುತ್ತು ಹಾಕಿ ಬಂದೆ. ಲಿಂಗದ ಮುಂದೆ ಸಹಜವಾಗಿ ಬಸವಣ್ಣ ಇರೋದು ಕಾಮನ್, ಅಲ್ಲೂ ಸಹ ಬಸವಣ್ಣ ಇತ್ತು.
ಹೌದು ಹೌದು, ಅಲ್ಲೂ ಇದೆ.
ಹಾಂ, ಆ ಲಿಂಗದ ಪೀಠ ಉತ್ತರಕ್ಕೆ ಬಾಗಿರುತ್ತೆ ಯಾವಾಗಲೂ.
ಹಾಂ ಹಾಂ
ಅದು ಉತ್ತರಕ್ಕೆ ಬಾಗಿತ್ತು. ನಮಸ್ಕಾರ ಮಾಡಿ ಮುಂದೆ ಹೋದೆ, ಅಲ್ಲಿ ಬಸವಣ್ಣ ಇತ್ತು.
ಹ್ಞೂ
ಬಸವಣ್ಣ ಈ ಕಡೆಯಿಂದ ಇದು ನೋಡಿದ್ರೆ ದಕ್ಷಿಣಕ್ಕೆ ಕಾಣಿಸುತ್ತಲ್ಲ ಬಸವಣ್ಣನ ಎದುರಿಗೆ ಲಿಂಗ ಇರೋದು ಅಂತ ತಿರುಗಿ ನೋಡಿದಾಗ ಲಿಂಗ ಅಲ್ಲೇ ಟರ್ನ್ ಆಗಿತ್ತು.
ಹೌದಾ?
ಆಮೇಲೆ ಬಸವಣ್ಣನ ಕಡೆ ನೋಡಿದಾಗ ಬಸವಣ್ಣ ಎದ್ದು ನಿಂತ್ಕಂತು. ಬಸವಣ್ಣ ಯಾಕೆ ಎದ್ದು ನಿಂದಿರ್ತೈತಿ ಅಂತ ಮತ್ತೆ ಈ ಕಡೆ ತಿರುಗಿ ನೋಡಿದಾಗ ಆ ಲಿಂಗದ ಜಾಗದಾಗ ಮೂವರು ತ್ರಿಮೂರ್ತಿಗಳು ಬಂದಿದ್ರು. ಇವರೇ ಬ್ರಹ್ಮ, ವಿಷ್ಣು, ಮಹೇಶ್ವರ.
ಓಕೆ, ಸೂಪರ್.
ಇವ್ರು ಮೂವರು ಬಂದು ಬಂದಾಗ ನಾನು ಕೈ ಮುಗಿದೆ ಆಶೀರ್ವಾದ ಮಾಡಿದರು. ಅವ್ರ ಕೈಯಿಂದ ಗೋಲ್ಡನ್ ಕಲರ್ ಲೈಟ್ ಬಂತು ನನಗೆ.
ಹ್ಞೂ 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 ನಿಮಗೆ. ಓಕೆ.
ಮೂವರು ಲೈಟು ಮೂರು ರೇಸ್ ಆಗಿ ನನ್ನ ಹತ್ರ ಬಿತ್ತು.
ಹ್ಞೂ
ನಾನು ಅಲ್ಲೇ ನಿಂತಲ್ಲೇ ಟರ್ನ್ ಆಗತ್ತೆ ಸರ್, ಪೂರ್ತಿ ರೊಟೇಟ್ ಆದೆ.
ಹ್ಞೂ ಹ್ಞೂ ಅಂದರೆ ಅವ್ರಿಗೆ ಒಂದು ಪ್ರದಕ್ಷಿಣೆ ಹಾಕ್ದಂಗೆ ನೀವು ಮಾಡಿದ್ದು.
ಅದು ಒಂದು. ಇಲ್ಲ ಸರ್, ಅವ್ರ ಎದುರಿಗೆ ಹೆಂಗೆ ನಿಂತ್ಕೊಂಡು ಟರ್ನ್ ಆದೆ, ಅವ್ರು ಅಲ್ಲೇ ಇದ್ದರು.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಆಶೀರ್ವಾದ ಮಾಡಿ ನಿನಗೆ ಜವಾಬ್ದಾರಿ ಕೊಡ್ತಾರೆ, ಅದನ್ನು ನಿರ್ವಹಿಸು ಸರಿಯಾಗಿ ಅಂತ ಹೇಳಿದರು.
ಹ್ಞೂ
ಸರಿ ಅಂತ ಹಿಂಗೆ ಕೈ ಮುಗಿದು ಹಿಂಗೆ ಎದ್ದೇಳಷ್ಟೊತ್ತಿಗೆ ಅವ್ರ ಮೂವರು ಇಲ್ಲ, ಲಿಂಗ ಆ್ಯಸ್ ಯೂಶ್ವಲ್ ಮತ್ತೆ ಹೆಂಗಿತ್ತು ಬದಲು ಹಾಗೆ ಇತ್ತು.
ಸೊ ಅಲ್ಲೇ ಅವ್ರದ್ದೊಂದು ದರ್ಶನ ಕೊಟ್ಟು ಹೋದರು.
ಹೌದು. ಇನ್ನೂ ಒಂದು ಸಲ ಸೂರ್ಯಲೋಕಕ್ಕೆ ಹೋದಾಗೂ ಅವ್ರ ಪತ್ನಿ ಸಮೇತರಾಗಿ ಬಂದಿದ್ದರು.
ಹಾಂ, ಅಂದರೆ ಹಾಂ, ಓಕೆ ಓಕೆ, ಸರಸ್ವತಿ.
ವಿಷ್ಣು, ಲಕ್ಷ್ಮಿ, ಶಿವ, ಪಾರ್ವತಿ, ಬ್ರಹ್ಮ, ಸರಸ್ವತಿ. ವಿಷ್ಣುವಿನ ಹತ್ರ ಕೈ ಮುಗಿದಾಗ ಅವರು ಆಶೀರ್ವಾದ, ಅವರು ಸೇಮ್ ಕೈಯಿಂದ ಇದು ಬಂತು, ಗೋಲ್ಡನ್ ರೇಸ್ ಬಂತು.
ಹ್ಞೂ ಹ್ಞೂ ಗೋಲ್ಡನ್ ರೇಸ್.
ಆ ರೇಸ್ ಬಂದಾಗ ನನ್ನ ಸೂಕ್ಷ್ಮ ಶರೀರ ಪೂರ್ತಿ ಖಾಲಿ ಟ್ರಾನ್ಸ್ಪರೆಂಟ್ ಇರುತ್ತೆ ಸರ್, ಗಾಜಿನ ಥರ.
ಹ್ಞೂ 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 ಹ್ಞೂ.
ಆಮೇಲೆ ಇವು ಯಾವ ಅವಯವಗಳು ಅದ್ರ ಇರಲ್ಲ, ಪಾರ್ಟ್ಸ್ ಯಾವೂ ಇರಲ್ಲ, ಪೂರ್ತಿ ಖಾಲಿ ಔಟ್ಲೈನ್ ಥರ.
ಓಕೆ ಓಕೆ ಓಕೆ. ಹಾಂ,
ಬಾಲ ಬಾಲ ಮಾತ್ರ ಫುಲ್ ತಿಕ್ಕಾಗಿರುತ್ತೆ.
ಸ್ಟ್ರಾಂಗ್ ಆಗಿರುತ್ತೆ.
ಹಾಂ, ಅದ್ರೊಳಗಿಂದ ಪೂರ್ತಿ ಲೈಟ್ ಬಂದಂಗೆ, ಅವ್ರು ಬಿಟ್ಟಂಥ ಲೈಟು ಆ ಗಾಜಿನೊಳಗೆ ಪೂರ್ತಿ ಪ್ರತಿಫಲನ ಆಗಿ ನಾ ಪೂರ್ತಿ ಬೆಳಕಾದಂಗೆ ಕಾಣಿಸ್ತದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವ್ರದ್ದೇನೋ ಒಂದು ಎನರ್ಜಿ ನಿಮಗೆ ತುಂಬಿದ್ರು, ಪಾಸ್ ಮಾಡಿದ್ರು ಅಂತ.
ಬರ್ತು ಬರ್ತು ನೆಕ್ಸ್ಟು ಕೈಲಾಸ ಮಾನಸ ಸರೋವರಕ್ಕೆ ಕರ್ಕೊಂಡೋಗಿದ್ರು. ಕೈಲಾಸ ಪರ್ವತದ ಹತ್ರನೂ ಭಾಳ ಸಲ ಹೋಗಿದ್ದೀವಿ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣವಾ?
ಆಯ್ತು ಸರ್.
ಸೊ ವೀಕ್ಷಕರೇ, ಇನ್ನೂ ತುಂಬ ಕೇಳ್ತಾ ಇದ್ದರೆ ತುಂಬ ಕುತೂಹಲ ವಿಚಾರಗಳು ಏನೆಲ್ಲ ನಮಗೆ ನಾರ್ಮಲಾಗಿ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನೇ ಮೇಡಮ್ ಅವ್ರು ಹೇಳ್ತಾವ್ರೆ. ಸೊ ಕೈಲಾಸ ಪರ್ವತ ಅದು ತುಂಬ ಇಂಟ್ರೆಸ್ಟ್ ಇರೋ ವಿಚಾರ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.